ಒಂದು ಕತ್ಲು ಕೋಣೆ, ಆ ದೊಡ್ಡ ಪರದೆ ಮೇಲೆ ಸಿನಿಮಾ ಪ್ರದರ್ಶನ ಆಗ್ತಿರುತ್ತೆ. ನಮ್ಮ ಫ್ರೆಂಡ್ಸು, ನಮ್ಮ ಫ್ಯಾಮಿಲಿ ಜೊತೆ ಕುತ್ಕೊಂಡು ನೋಡೋವಂಥ ಎಕ್ಸ್ಪೀರಿಯನ್ಸ್ ಇದೆಯಲ್ಲ, ಅದು ಯಾವತ್ತು ಏನೇ ಯಾವುದೇ ರೀತಿ ಮಾಧ್ಯಮ ಬಂದರೂ ಕೂಡ ರೀಪ್ಲೇಸ್ ಮಾಡೋಕ್ಕಾಗಲ್ಲ. ಆದರೆ ಇತ್ತೀಚಿನ ದಿನಗಳಲ್ಲಿ ಕನ್ನಡ ಸಿನಿಮಾಗಳಿಗೆ ಪ್ರೇಕ್ಷಕರು ಬರ್ತಿಲ್ಲ, ಕನ್ನಡ ಸಿನಿಮಾಗಳಿಗೆ ಜನ ಹೋಗ್ತಾ ಇಲ್ಲ ಅನ್ನೋ ಮಾತನ್ನ ನಾವು ಕೇಳ್ತಾನೆ ಇದ್ದೀವಿ. ಇದ್ರ ಬಗ್ಗೆ ಸುಮಾರು ರೀತಿ ಚರ್ಚೆಗಳು ಕೂಡ ಆಗ್ತಾ ಇದೆ. ಬನ್ನಿ, ಇವತ್ತು ಜನರು ಇದ್ರ ಬಗ್ಗೆ ಏನು ಹೇಳ್ತಾರೆ, ಸಿನಿಗೋಯರ್ಸ್ ಯಾರ್ಯಾರಿದ್ದಾರೆ, ಸಿನಿಮಾನ ವೀಕ್ಷಣೆ ಮಾಡೋರು ಯಾರ್ಯಾರಿದ್ದಾರೆ, ಅವ್ರ ಅಭಿಪ್ರಾಯ ಏನಿದೆ ಅಂತ ತಿಳ್ಕೊಳ್ಳೋಣ ಅಂತ.
ನೋಡಿ, ಇವತ್ತಿನ ಜನ್ರೇಷನ್ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವ್ರ ಸಿನಿಮಾ ನೋಡುವಂಥದ್ದಿತ್ತು. ಇವರ ಹೋದ ಮೇಲೇ ಕನ್ನಡ ಇಂಡಸ್ಟ್ರಿಯಲ್ಲೇ ಫುಲ್ ಡಲ್ ಆಗಿದೆ. ಒಂದು ಡ್ಯಾನ್ಸ್ ಆಗಿರ್ಬೋದು, ಒಂದು ಫೈಟ್ ಆಗಿರ್ಬೋದು, ಇನ್ನೊಂದು ಆಗಿರ್ಬೋದು, ಮತ್ತೊಂದು ಮಗದೊಂದು, ಎಲ್ಲದರಲ್ಲೂ ಸೂಟಬಲ್ ಪರ್ಸನ್ ಇದ್ದರು. ಉತ್ತಮವಾದ ರೀತಿಯಲ್ಲಿ ಒಳ್ಳೆ ಕಥೆಗಳು ಬರ್ತಾ ಇಲ್ಲ, ಜನಕ್ಕೆ ಇಷ್ಟವಾಗುವಂಥ ಸ್ಟೋರಿ ಬರ್ತಾ ಇಲ್ಲ. ಈ ಕಾಟೇರ ಮತ್ತು ರಾಜ್ಕುಮಾರ ಇಂಥ ಸಿನಿಮಾಗಳು ಬರಬೇಕು. ಮನರಂಜನೆ ಯಾಕೆ ಬರಲ್ಲ? ಥಿಯೇಟ್ರಿಗೆ ಬಂದೇ ಬರ್ತಾರೆ.
ಸಿಮ್ಮಲ್ಲೇ ಎಲ್ಲ ಬಿಟ್ಬಿಡ್ತಾರಲ್ಲ, ಇನ್ಯಾಕೆ ಜನ ಥಿಯೇಟ್ರಿಗೆ ಹೋಗಿ ನೋಡ್ತಾರೆ? ಇವಾಗ ಒಬ್ಬನ ಹತ್ರ ಈ ವಿಡಿಯೋ ಆಯಿತು ಅಂದರೆ ಎಲ್ಲರಿಗೂ ವಾಟ್ಸಪ್ಪಲ್ಲಿ ಕಳಿಸ್ತಾರೆ. ಇನ್ನೇನು ಯಾರು ಯಾರು ನೋಡೋಕೆ ಹೋಗ್ತಾರೆ? ಅವ್ನು ಥಿಯೇಟ್ರಿಗೆ ಹೋಗಿ ನೋಡೋ ಐನೂರು ರೂಪಾಯಿ ಇಲ್ಲೇ ಖರ್ಚು ಮಾಡೋ ಬದಲು ಇಲ್ಲೇ ಮನೇಲೇ ಒಂದು ಮೂವತ್ತು ರೂಪಾಯಿ ಕೊಟ್ಟರೆ ವಿಡಿಯೋ ನೋಡ್ಕೋಬೋದು ಅಂತ ಅಷ್ಟೇ.
ಸೊ ಸಾಹಿತಿ ಬರಹಗಾರರು ಇಲ್ಲ, ಹಾಗಾಗಿ ನಮ್ಮ kannada cinema ಈ ರೀತಿ ಸ್ವಲ್ಪ ಇದಾಗಿ ಬರಡಾಗಿದೆ.
ಕೆ ಜಿ ಎಫ್ ಅಂತ ಹೇಳ್ತಲ್ಲ, ಕನ್ನಡ ಕನ್ನಡ ಸರ್. ಬೆಂಗಳೂರು ಇದ್ದವ್ರು ಕನ್ನಡ ನೋಡ್ತಾರೆ, ತೆಲುಗು ಕನ್ನಡ ನೋಡ್ತಾರೆ, ತಮಿಳು ಕನ್ನಡ ಕನ್ನಡ ನೋಡಿದ್ರೆ ಮನುಷ್ಯನೇ ಅಲ್ಲ ಸರ್. ಕನ್ನಡ ನೋಡೇ ನೋಡ್ತಾರೆ, ಕನ್ನಡ ಅಷ್ಟೇ.
ಕೆ ಜಿ ಎಫ್ ಇಂದ ಬಂತು ಎಲ್ಲರೂ ಇವಾಗ ಹಿಂದಿಯವರು, ತೆಲುಗವರು, ಪ್ಯಾನ್ ಇಂಡಿಯಾ ಅಂತ ಅಂದ್ಬಿಟ್ಟು ನಮ್ಮ ಕನ್ನಡ ಇಂಡಸ್ಟ್ರಿನ ಆಲ್ಮೋಸ್ಟ್ ತುಳಿಯೋಕೆ ನೋಡ್ತವ್ರೆ, ಓಕೆನಾ? ನಮ್ಮ ಯಶ್ ಅಂದರೆ ನಮಗೆ ಅಭಿಮಾನಿ, ದರ್ಶನ್ ಅಂದರೆ ಎಲ್ಲ ಇಂಡಸ್ಟ್ರಿಯವರು ಕನ್ನಡ ನಮ್ಗೆ ತುಂಬ ಅಭಿಮಾನಿ. ಅಂದರೆ ಅದರಿಂದ ನಮ್ಮಿಂದ ಸುಳಿಗೆ ಮಾಡ್ಕೊಂಡು ಹೋಗ್ತವ್ರೆ ಅಷ್ಟು ಹೊರ್ತು ನಮ್ಗೆ ಯಾರು ಉದ್ಧಾರ ಆಗಿಲ್ಲ. ಮಿಡ್ಲ್ ಕ್ಲಾಸ್ ಪೀಪಲ್ ಅಂತೂ ಏನೋ ಒಂದು ನೂರು ರೂಪಾಯಿ ಇನ್ನೂರು ರೂಪಾಯಿ ಏನೋ ಮಾಡ್ಕೊಂಡು ಹೋಯ್ತಾರೆ. ಪಿಕ್ಚರ್ ಚೆನ್ನಾಗಿತ್ತೋ ಇಲ್ವೋ ಗೊತ್ತಿಲ್ಲ, ಖುಷಿ ಪಡ್ಕೊಂಡು ಬರ್ತಾರೆ. ಅದು ಬಿಟ್ಟು ಇನ್ನೇನಿಲ್ಲ ಸರ್. ಒಟ್ಟಿನಲ್ಲಿ ಪ್ಯಾನ್ ಇಂಡಿಯಾ ಆಲ್ಮೋಸ್ಟ್ ಸ್ವಲ್ಪ ಕಡಿಮೆ ಆದರೆ ಚೆನ್ನಾಗಿರುತ್ತೆ.
ಕನ್ನಡ ಜನ ಸರ್ ಹೇಳ್ತಿಲ್ವಾ, ಅವ್ರು ಎಲ್ಲ ಭಾಷೆನೂ ಒಪ್ಕೊಂತಾರೆ, ಕನ್ನಡನ ಬಿಟ್ಬಿಡ್ತಾರೆ ಸರ್. ಕನ್ನಡನ ಒಪ್ಕೊಂಡೇ ಒಪ್ಕೊಂತಾರೆ ಸರ್. ಕನ್ನಡ ಭಾಷೆಯಲ್ಲಿ ಜನಕ್ಕೆ ಇಷ್ಟ ಆಗೋಂಥ ಮೆಸೇಜ್ ಇರೋಂಥ ಸಿನಿಮಾ, ಫ್ಯಾಮಿಲಿ ಓರಿಯೆಂಟೆಡ್ ಸಿನಿಮಾ ಬಂದರೆ ಖಂಡಿತವಾಗ್ಲೂ ಜನ ಯಾವುದನ್ನು ರಿಜೆಕ್ಟ್ ಮಾಡಲ್ಲ. ಕನ್ನಡ ಜನ ಒಪ್ಕೊಂಡೇ ಒಪ್ಕೊಂತಾರೆ. ಅದ್ರ ಮೇಲೆ ಕನ್ನಡದ ಮೇಲೆ ಜನಕ್ಕೆ ಪ್ರೀತಿ ಇದೆ. ಬೇರೆ ಭಾಷೆನೇ ಪ್ರೀತಿ ಮಾಡ್ಬೇಕಾದ್ರೆ ಕನ್ನಡ ಭಾಷೆನ ಯಾರೂ ಬಿಟ್ಕೊಡಲ್ಲ ಸರ್. ನಾವು ಇನ್ಕ್ಲೂಡಿಂಗ್ ನಾವು ಅಷ್ಟೇ ಸರ್, ಕನ್ನಡನೇ ಫಸ್ಟ್ ನಮಗೆ.
ನನಗನ್ಸೋ ಪ್ರಕಾರ ಒಬ್ರು ಕ್ರೇಜಿ ಇರ್ಬೇಕು ಫಿಲಮ್ ಒಂದು, ಮತ್ತೆ ಅದರಲ್ಲಿ ಅವನು ಲವ್ ಮಾಡಬೇಕು, ಅದ್ರಲ್ಲಿ ಬ್ರೇಕಪ್ ಆಗ್ಬೇಕು, ಮೈ ಜುಮ್ಮನಂಗಿರ್ಬೇಕು ಫಿಲಮು, ಮೈ ಜುಮ್ಮನಂಗಿರ್ಬೇಕು ಫಿಲಮು, ಕಾಂತ್ ಕಾಂತಾರ ಥರ ಅದು ಸಖತ್ ಫಿಲಮ್ ಅದು.
ಕಾಂತಾರ ಥರ.
ಈಗ ವಿಷ್ಣುವರ್ಧನ್, ರಾಜ್ಕುಮಾರ್ ಅವೆಲ್ಲ ಅಲ್ಲೇ ರೀಮೇಕ್ ಮಾಡಿದ್ರೆ ಜನ ಬರ್ತಾರಂತ ನನ್ನ ಮನ್ಸೆ. ಇವಾಗ ಹೊಸ ಸ್ಟೋರಿಗಳೇ ಇಲ್ಲ. ಅಪ್ಪ ಅಯ್ಯ ಲೂಜು ಮೆಂಟ್ಲ್ ಅಂತ ಮಾಡ್ಬಿಟ್ಟವ್ರೆ. ಇವಾಗ ಇರೋರ್ಗೆ ಐಡಿಯಾಗಳು ಇಲ್ಲ, ಸ್ಟೋರಿ ಸಿಗಲ್ಲ. ಹಳೆ ಪಿಕ್ಚರೇ ರಿಮೇಕ್ ತೊಗೊಂಡು ಅದರಲ್ಲೇ ಸ್ಟೋರಿಗಳು ತೊಗೊಂಡ್ರೆ ಪಕ್ಕ ಹಂಡ್ರೆಡ್ ಹಂಡ್ರೆಡ್ ಇನ್ ಆಗುತ್ತೆ.
ಸ್ಲಮ್ಮಲ್ಲಿ ಯಾರೋ ತಮಟೆ ಬರ್ತಾ ಆ ರೀತಿ ಮ್ಯೂಸಿಕ್ ಇದೆ. ಆಮೇಲೆ ವಾಯ್ಸ್ಗಳು ಅಂಥ ವಾಯ್ಸು ಹಿನ್ನೆಲೆ ಗಾಯಕರು ಇಲ್ಲ.
ಇವಾಗ ಹೆಂಗಿರುತ್ತೆ ಅಂದರೆ, ನಾವು ಫಿಲಮ್ಗೆ ಹೋಗಿಂದ ಮುಂಚೆನೇ ನಾವು ಹೇಳ್ಬಿಡ್ತೀವಿ ಕತೆ ಹಿಂಗಿರುತ್ತೆ ಅಂತ. ಸೊ ಅಟ್ಲೀಸ್ಟ್ ಒಂದೊಂದು ಡಿಫ್ರೆಂಟ್ ಆಗಿರಬೇಕು. ಸಿ, ನಾವು ಕೆ ಜಿ ಎಫ್ ಬಂತು, ಕೆ ಜಿ ಎಫ್ ಬಂದಾಗಿಂದ ಎಲ್ಲರೂ ಅದೇ ಥೀಮಿಂದ ಮಾಡ್ತಾರೆ. ಸೊ ಮಧ್ಯದಲ್ಲಿ ಕಾಂತಾರಾಗ ಹೈಪ್ ಯಾಕೆ ಸಿಕ್ತು? Because ಅವ್ರು ವಿಲೇಜಿಂದ ಇಟ್ಕೊಂಡು ನೀಟಾಗಿ ಸಿಂಪಲಾಗಿ ಮಾಡಿದ್ದಾರೆ.
ಇವಾಗ ಕರ್ನಾಟಕ ಸಿಚುವೇಶನ್ ಅಷ್ಟು ಚೆನ್ನಾಗಿಲ್ಲ ಆಗಿರ್ಬೋದು ಅದು. ಆಮೇಲೆ ಫ್ಯಾಮಿಲಿ ಟೈಪ್ ಮೂವೀಸ್ ಬರ್ತಿಲ್ಲ ಈ ನಡುವೆ.
ಕಾಸ್ಟ್ ಕೂಡ ಎಗ್ಗ ಮುಗ್ಗ ಸರ್. ಇಲ್ಲೇ ಸಂಪಿಗೆ ಥಿಯೇಟ್ರ್ ನೂರೈವತ್ತು ರೂಪಾಯಿ, ಮಂತ್ರಿ ಮಾಲ್ ಬನ್ನಿ ಇನ್ನೂರೈವತ್ತು ರೂಪಾಯಿ. ಹಾಂ, ಒಳಗಡೆ ಹೋದರೆ ಏನು ಒಂದು ಒಂದು ಬಾಟ್ಲು ನೀರು ತೊಗೊಂಡು ಹೋಗಂಗಿಲ್ಲ. ಮಧ್ಯ ಮೂರು ಅವರ್ಸ್ ಟೈಮ್ ಇರುತ್ತೆ. ಒಂದೇ ಒಂದು ತೊಟ್ಟು ನೀರು ಕುಡಿಬೇಕು ಅಂದರೆ ಇಪ್ಪತ್ತೈದು ರೂಪಾಯಿ, ಮೂ ಅಲ್ಲ ಇಪ್ಪತ್ತೈದು ಅಲ್ಲ ಮೂವತ್ತು ಅರವತ್ತು ರೂಪಾಯಿ ದುಡ್ಡಿಗೆ, ಬರೀ ನೀರಿನ ಬಾಟ್ಲಿಗೆ ಮೂವತ್ತು ರೂಪಾಯಿ ದುಡ್ಡು ಕೊಡ್ಬೇಕು ಸರ್. ಯಾವ ಒಂದು ಸರ್ ಕೊಡೋಕ್ಕಾಗತ್ತೆ?